ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮಿಯ ಕುರಿತು, ಜಮಾತೆ ಇಸ್ಲಾಮಿ ಎಂಬಂತಹ ಧರ್ಮದ ಕುರಿತು ಅವರ ಪುಸ್ತಕದಿಂದಲೇ ಅವರ ಕರ್ಮಕಾಂಡವನ್ನು ನಿಮ್ಮ ಮುಂದೆ ಬಿಡಿಸಿ ಹೇಳುವಾಗ ಇದನ್ನು ಸಹಿಸಲಾರದಂತಹ ಕಮೆಂಟ್ ರಾಜರಾದಂತಹ ಮೌದೂದಿ ಅಂಧಭಕ್ತರು ಕಮೆಂಟ್ ಮಾಡುವಂತಹ ಕಮೆಂಟ್ಗಳನ್ನು ನೋಡಿ. ಅವರಾಗಿದ್ದಾರೆ ಹೇಳಿದ್ದು ಅವರ ಪುಸ್ತಕದಲ್ಲಿ. ಆ ವಿಚಾರವನ್ನು ಮಾತ್ರ ಅವರ ಮುಂದೆ ಇಟ್ಟಿದ್ದೇನೆ. ಇದು ಈ ವಿಚಾರಧಾರೆಗಳನ್ನು ಈ ವಿಚಾರಧಾರೆಗಳನ್ನು ಈ ಮುಸ್ಲಿಂ ಉಮ್ಮತ್ತಿಗೆ ಸ್ವೀಕರಿಸಲು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಇನ್ನೂ ಕೂಡ ಜಮಾತೆ ಇಸ್ಲಾಮಿಗರ ವಿಚಾರವನ್ನು ನಿಮ್ಮ ಮುಂದೆ ಹೇಳಲಿಕ್ಕಿದೆ. ಅವರ ಪುಸ್ತಕದ ಪ್ರತಿಯಿಂದಲೇ ನಮಗೆ ನೋಡುವ ಒಂದನೇ ಪಾಯಿಂಟ್ ಈ ಸ್ಕ್ರೀನ್ನಲ್ಲಿ ಕಾಣುವಂತೆ ಜಮಾತೆ ಇಸ್ಲಾಮಿಯ ರಚನೆ. ಇದರ ಮೂರನೇ ಪಾಯಿಂಟ್ ನೋಡಿ. ಇತರ ಆಂದೋಲನಗಳಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಜನಿಸಿದವರೆಲ್ಲರನ್ನೂ ಸಂಘಟನೆಗೆ ಸೇರಿಸಿಕೊಳ್ಳುತ್ತಾರೆ. ಅಂತಹ ಸಂಘಟನೆಗಳಲ್ಲಿ ಚಾರಿತ್ರ್ಯವಿಲ್ಲದ ಬೇಜವಾಬ್ದಾರಿ ವ್ಯಕ್ತಿಗಳು ಕಾರ್ಯಕರ್ತರಾಗಿಯೂ ನಾಯಕರಾಗಿಯೂ ಸೇರಿಕೊಳ್ಳುತ್ತಾರೆ. ಆದರೆ ನಾವು ಯಾವ ವ್ಯಕ್ತಿಯನ್ನು ಆತನು ಮುಸ್ಲಿಮನಾಗಿರಬಹುದು ಎಂಬ ಭ್ರಮೆಯಿಂದ ಸಂಘಟನೆಗೆ ಸೇರಿಸಿಕೊಳ್ಳುವುದಿಲ್ಲ. ಪವಿತ್ರ ಕಲಿಮದ ಅರ್ಥ ಮತ್ತು ಉದ್ದೇಶವನ್ನು ತನ್ಮೂಲಕ ತಾನು ನಿರ್ವಹಿಸಬೇಕಾದ ಕರ್ತವ್ಯಗಳನ್ನು ಚೆನ್ನಾಗಿ ಗ್ರಹಿಸಿ ಅದರಲ್ಲಿ ವಿಶ್ವಾಸವಿರಿಸಿ ವಿಶ್ವಾಸವಿರಿಸಿರುವನೆಂದು ಓರ್ವ ವ್ಯಕ್ತಿಯು ಒಪ್ಪಿದ ಬಳಿಕವೇ ನಾವು ಆತನನ್ನು ಸಂಘಟನೆಗೆ ಸೇರಿಸಿಕೊಳ್ಳುವೆವು. ಕಳೆದ ಸಂಚಿಕೆಯಲ್ಲಿ ಸಂಘಟನೆಗೆ ಈ ಜಮಾತೆ ಇಸ್ಲಾಮಿ ಎಂಬಂತಹ ಧರ್ಮಕ್ಕೆ ಪ್ರವೇಶಿಸುವಾಗ ಶಹಾದತ್ ಕಲಿಮ ಹೇಳಬೇಕು ಎಂದು ಅವರು ಬರೆದಂತಹ ಒಂದು ಭಾಗವನ್ನು ನಾನು ವಾಚಿಸಿದ್ದೆ. ಅದಕ್ಕೆ ಪೂರಕ ಎನ್ನುವಂತೆ ಅವರ ಇದೇ ಪುಸ್ತಕ ಜಮಾತೆ ಇಸ್ಲಾಮಿ ನಡೆದು ಬಂದ ದಾರಿ, ಇದೇ ಪುಸ್ತಕದ ಎಂಟನೇ ಪೇಜಿನಲ್ಲಿ ಅವರು ಹೇಳುತ್ತಾರೆ, ಒಬ್ಬ ಮುಸಲ್ಮಾನನಾದಂತಹ ವ್ಯಕ್ತಿ, ಆ ವ್ಯಕ್ತಿ ಜಮಾತೆ ಇಸ್ಲಾಮಿ ಧರ್ಮಕ್ಕೆ ಬರುವುದಾದರೆ ಆತನನ್ನು ನಾವು ತಕ್ಷಣ ಆತನನ್ನು ಸೇರಿಸುವುದಿಲ್ಲ. ಆತ ಹುಟ್ಟಿನಿಂದಲೇ ಮುಸ್ಲಿಮನಾದರೂ ಕೂಡ ಆತನು ನಮ್ಮೊಂದಿಗೆ ಬರಬೇಕು ಎಂದಾದರೆ ಶಹಾದತ್ ಕಲಿಮಾ ಹೇಳಬೇಕು ಎಂದಾಗಿದೆ ಜಮಾತ್ ಇಸ್ಲಾಮಿಗಳ ಈ ಪುಸ್ತಕದಲ್ಲಿ ಅವರು ಬರೆದಿಟ್ಟದ್ದು. ಅವರು ಇದಕ್ಕೆ ಪೂರಕ ಎನ್ನುವಂತಹ ಒಂದು ವಿಚಾರವಿದೆ. ಖುತುಬಾತ್ ಎಂಬ ಪುಸ್ತಕದ ಇಪ್ಪತ್ತೆರಡನೇ ಪೇಜ್ ನೋಡಿ. ಇದರಲ್ಲಿ ಹೇಳುತ್ತಾರೆ, ಮುಸ್ಲಿಮನು ಮುಸ್ಲಿಂ ಎಂಬ ಕುಲದಲ್ಲಿ ಹುಟ್ಟಿದ್ದಕ್ಕಾಗಿ ಮುಸ್ಲಿಮನೆನಿಸಿಕೊಳ್ಳುತ್ತಾನೆ? ನನ್ನ ಈ ಪ್ರಶ್ನೆಗಳಿಗೆ ನೀವು ಹೇಗೆ ಉತ್ತರಿಸುವಿರಿ? ಇಲ್ಲ ಮಹಾಶಯರೇ, ಅಂತಹವರನ್ನು ಮುಸ್ಲಿಮರೆಂದು ಕರೆಯಲಾಗುವುದಿಲ್ಲ. ಏಯ್, ಮುಸ್ಲಿಂ ತಂದೆ ತಾಯಿಯಿಂದ ಹುಟ್ಟಿದಂತಹ ವ್ಯಕ್ತಿಯನ್ನು ಮುಸ್ಲಿಂ ಎಂದು ಕರೆಯಲಾಗುವುದಿಲ್ಲವಂತೆ. ಮುಸ್ಲಿಮನೊಬ್ಬ ತನ್ನ ಕುಲದಿಂದಾಗಿ ಮುಸ್ಲಿಮ ಮುಸ್ಲಿಮನೆನಿಸಿಕೊಳ್ಳುವುದಿಲ್ಲ, ಬದಲಾಗಿ ಇಸ್ಲಾಂ ಸ್ವೀಕರಿಸಿದ್ದರಿಂದಾಗಿ ಅವನು ಮುಸ್ಲಿಮನೆನಿಸಿಕೊಳ್ಳುತ್ತಾನೆ. ತಂದೆ ತಾಯಿಯಿಂದಲೇ, ಮುಸಲ್ಮಾನದಂತಹ ತಂದೆ ತಾಯಿಯಿಂದಲೇ ಜನಿಸಿದಂತಹ ವ್ಯಕ್ತಿ ಆತ ಮುಸ್ಲಿಂ ಅಲ್ಲವೇ? ಮುಸ್ಲಿಮೇ. ಆತನ ವಿಶ್ವಾಸವು ಯಾವುದಿರುತ್ತೆ? ಖಂಡಿತವಾಗಿಯೂ ಮುಸಲ್ಮಾನನ ವಿಶ್ವಾಸವೇ ಆತನಿಗಿರುತ್ತೆ.
ಇಂತಹ ವ್ಯಕ್ತಿ ಏನಾಗಿರುವುದಿಲ್ಲ, ಮುಸ್ಲಿಮನಾಗಿರುವುದಿಲ್ಲವಂತೆ. ನಂತರ ಶಹಾದತ್ ಕಲಿಮ ಹೇಳಬೇಕಂತೆ, ಅದರ ನಂತರ ಆತ ಮುಸಲ್ಮಾನನಾಗುತ್ತಾನೆ ಎಂದಾಗಿದೆ ಇವರು ಹೇಳುತ್ತಾ ಇರುವುದು. ಇದಕ್ಕೆ ಪೂರಕವೆನ್ನುವಂತೆ ನಿಮ್ಮ ಸ್ಕ್ರೀನ್ನಲ್ಲಿ ಕಾಣುವಂತಹ ಇಪ್ಪತ್ತ ಮೂರನೇ ಪೇಜಿನಲ್ಲಿ ನೋಡಿ, ಕನ್ನಡದಲ್ಲಿದೆ, ನಿಮಗೆ ಅರ್ಥೈಸಬಹುದು ಇದನ್ನು. ಇನ್ನು ಎರಡನೇ ವಿಚಾರಕ್ಕೆ ಬರುವ, ಜಮಾಅತೇ ಇಸ್ಲಾಮಿ ಕಿರು ಪರಿಚಯ, ನೂರ ಒಂಬತ್ತನೇ ಪೇಜಿ, ಸ್ಕ್ರೀನ್ನಲ್ಲಿ ಕಾಣುವಂತೆ ಏಕ ಇಸ್ಲಾಮಿ ನಾಯಕತ್ವ. ಇದರ ಅಡಿಸ್ಥಾನದಲ್ಲಿ ಇದರ ಈ ತಲೆಬರಹದ ಅಡಿಯಲ್ಲಿ ಅವರು ಬರೆಯುತ್ತಾರೆ, ಜೀವನವನ್ನು ವಿಭಜಿಸಿ ವಿವಿಧ ಅಂಶಗಳನ್ನು ವಿಭಿನ್ನ ನಾಯಕತ್ವಕ್ಕೆ ವಹಿಸಿಕೊಡುವ ಸಂಪ್ರದಾಯವು ಇಸ್ಲಾಮಿಗೆ ಸಂಪೂರ್ಣ ಅಪರಿಚಿತವಾಗಿದೆ. ಕುರ್ಆನ್ ಪರಿಚಯಪಡಿಸಿದ ಪ್ರವಾದಿಗಳ ಅನುಯಾಯಿಗಳೆಲ್ಲರೂ ಜೀವನದ ಎಲ್ಲ ರಂಗಗಳಲ್ಲಿಯೂ ಆ ಪ್ರವಾದಿಗಳ ನಾಯಕತ್ವವನ್ನು ಅಂಗೀಕರಿಸಿದ್ದರು. ಸರಿ, ಆರಾಧನಾ ರಂಗದಲ್ಲಿ ಪ್ರವಾದಿಗಳ ಸಂದೇಶಗಳನ್ನು, ಇಲ್ಲಿ ನೋಡಿ, ಆರಾಧನಾ ರಂಗದಲ್ಲಿ ಪ್ರವಾದಿಗಳ ಸಂದೋಷ ಸಂದೇಶಗಳನ್ನು ರಾಜಕೀಯ ಸಾಮಾಜಿಕ ರಂಗದಲ್ಲಿ ಬಹುದೇವ ಕಲ್ಪನೆ ಮತ್ತು ಲೌಕಿಕ ಸಿದ್ಧಾಂತಗಳನ್ನು ಅವಲಂಬಿಸಿದ ಅವಲಂಬಿಸಿದ ಯಾರೂ ಇತಿಹಾಸದಲ್ಲಿ ಕಾಣಸಿಗುವುದಿಲ್ಲ. ಆದ್ದರಿಂದ ವಿಶ್ವಾಸಿ ಸಮಾಜದ ಎಲ್ಲ ಜೀವನ ರಂಗಗಳಲ್ಲಿಯೂ ಇಸ್ಲಾಮಿ ಸಿದ್ಧಾಂತಗಳು ಮಾತ್ರ ನಿರ್ಣಾಯಕ ತೀರ್ಮಾನವನ್ನು ಕೈಗೊಳ್ಳುವ ಆಧಾರವಾಗಿದೆ. ಇಲ್ಲಿ ಪಾಯಿಂಟ್ ನೀವು ಅರ್ಥೈಸಿದ್ದೀರಾ. ಆರಾಧನಾ ವಿಚಾರದಲ್ಲಿ ಪರಿಶುದ್ಧವಾದಂತಹ ಇಸ್ಲಾಂ ಸ್ವೀಕರಿಸಿದವರು ಸರಿ, ರಾಜಕೀಯ ಮತ್ತು ಸಾಮಾಜಿಕ ವಿಷಯದಲ್ಲೂ ಕೂಡ ಆ ವಿ ರಾಜಕೀಯ ಮತ್ತು ಸಾಮಾಜಿಕ ವಿಷಯದಲ್ಲಿ ಬಹುದೇವ ಕಲ್ಪನೆ ಅಂದರೆ ಭಾರತದಲ್ಲಿರುವಂತಹದ್ದು, ಭಾರತದ ಆಡಳಿತ ವ್ಯವಸ್ಥೆಯನ್ನು ಉಂಟು ಮಾಡಿದ್ದು ಬಹುದೇವ ಕಲ್ಪನೆಯಲ್ಲಿ ವಿಶ್ವಾಸವಿರಿಸುವಂತಹ ಜನರಾಗಿದ್ದಾರೆ, ಅನ್ಯಮತೀಯರಾಗಿದ್ದಾರೆ. ಆ ಕಲ್ಪನೆಯಲ್ಲಿ ರಾಜಕೀಯ ವಿಚಾರಗಳು, ಸಾಮಾಜಿಕ ವಿಚಾರಗಳು, ಲೌಕಿಕ ಸಿದ್ಧಾಂತಗಳನ್ನು ಇದೆಲ್ಲದರ ವಿಚಾರದಲ್ಲಿ ಇನ್ನಿತರ ಧರ್ಮದವರನ್ನು ಅಂಗೀಕರಿಸುವುದು ಇತಿಹಾಸದಲ್ಲಿ ಕಾಣಸಿಗುವುದಿಲ್ಲವಂತೆ. ಮಾತ್ರವಲ್ಲ, ಅಂತಹ ಅಂಗೀಕಾರ ಸಲ್ಲದು ಎಂದಾಗಿದೆ ಇವರು ಇವರ ಪುಸ್ತಕದಲ್ಲಿ ಹೇಳುತ್ತಾ ಇರುವುದು. ಅಂದರೆ ಭಾರತದ ಸಂವಿಧಾನವನ್ನು ಸ್ವೀಕರಿಸುವಂತಿಲ್ಲ, ನಮ್ಮದೇ ಆದಂತಹ ಹೊಸ ಸಂವಿಧಾನ ಭಾರತದಲ್ಲಿ ಬರಬೇಕು ಎಂಬ ಆಶಯವನ್ನು ಉಳ್ಳಂತಹ ವ್ಯಕ್ತಿಗಳಾಗಿದ್ದಾರೆ ಜಮಾತೆ ಇಸ್ಲಾಮಿಗಳು. ಪ್ರೀತಿಯ ಸಹೋದರರೇ, ಪರಿಶುದ್ಧ ಕುರ್ಆನನ್ನು, ಪರಿಶುದ್ಧ ಹದೀಸನ್ನು ಸ್ವಚ್ಛರಿತರಾದಂತಹ ಪಂಡಿತರುಗಳು ಅರ್ಥವಹಿಸಿದಂತೆ ಅರ್ಥವಹಿಸುತ್ತಿದ್ದರೆ ಇವರಿಗೆ ಇಂತಹ ಪ್ರಾಬ್ಲಮ್ ಬರುತ್ತಿರಲಿಲ್ಲ. ಆದರೆ ಆದರೆ ಇವರು ಅಂಗೀಕರಿಸಿ ಬಂದದ್ದು ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ ಲಾಹೋರ್ನಲ್ಲಿ ಜಮಾತೆ ಇಸ್ಲಾಮಿ ಎಂಬಂತಹ ಧರ್ಮವನ್ನು ಸ್ಥಾಪಿಸಿದಂತಹ ಅಬುಲ್ಲಾಲ ಮೌದೂದಿಯ ಪ್ರಸ್ಥಾನವನ್ನಾಗಿದೆ. ಆ ಅಬುಲ್ಲಾಲ ಮೌದೂದಿ ವ್ಯಾಖ್ಯಾನಿಸಿದಂತಹ ವ್ಯಾಖ್ಯಾನವನ್ನಾಗಿದೆ ಇವರು ಅವಲಂಬಿಸುತ್ತಾ ಇರುವುದು, ಅದನ್ನಾಗಿದೆ ಅವರು ಸ್ವೀಕರಿಸುತ್ತಾ ಇರುವುದು. ಆದುದರಿಂದ ಇಸ್ಲಾಮನ್ನು ಅಧಪತನದ ದಾರಿಗೆ ಕೊಂಡೊಯ್ಯುವಂತಹ ಒಂದು ಕ್ರಿಮಿಕೀಟಗಳಾಗಿದ್ದಾರೆ ಈ ಜಮಾತೆ ಇಸ್ಲಾಮಿಗಳು ಎಂದು ಜಮಾತೆ ಇಸ್ಲಾಮಿಗರು ಎಂದು ಎಲ್ಲರೂ ಅರ್ಥೈಸಬೇಕು. ಆದುದರಿಂದ ಇಂತಹ ಕುತಂತ್ರಿಗಳಿಂದ ನಮ್ಮ ಸಮೂಹವನ್ನು ರಕ್ಷಿಸಬೇಕು. ಅಲ್ಲಾಹನು ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.